ತಮ್ಮ ಬೇಡಿಕೆಗಳಿಗಾಗಿ ಸಿಡಿದೆದ್ದ ಪಿಂಕ್ ಬಣ್ಣದ ವಸ್ತ್ರಧಾರಿಗಳು. ಕೊಟ್ಟ ಮಾತಿನಂತೆ ನಡೆದುಕೊಳ್ಳಿ ನಾಯಕರೇ ಅಂದ ಮಹಿಳಾ ಮಣಿಗಳು. ನಿರ್ದಿಷ್ಟ ವೇತನ ಹದಿನೈದು ಸಾವಿರ ಬೇಕೇ ಬೇಕು ಅಂತ ಪಟ್ಟು. ವರ್ಷದ ಹಿಂದೆ ಕೊಟ್ಟ ಮಾತು ನಡೆಸ್ಕೊಳ್ಳೋಕೆ ನಿಮಗೇನು ದಾಡಿ? ಬೆಳಗಾಂ ಅಧಿವೇಶನದಲ್ಲಿ ತಮ್ಮ ಬೇಡಿಕೆ ಈಡೇರಬೇಕು ಅಂತ ಒತ್ತಾಯ. ಬೆಳಗಾವಿಯಲ್ಲಿ ಬೇಡಿಕೆ ಈಡೇರದಿದ್ರೆ ಜನವರಿ ಏಳರಿಂದ ಹೋರಾಟ. ಇವರಿಗೆ ಬಿಸಿಲು, ಮಳೆ, ಗಾಳಿ, ಚಳಿ ಅನ್ನೋದು ಲೆಕ್ಕಕ್ಕಿಲ್ಲ. ಎಲ್ಲರೂ ಮಲಗಿರುವಾಗ ಇವರು ಎದ್ದು ಕೆಲಸ ಮಾಡ್ತಾರೆ. ಜ್ವರ, ಶೀತ, ನೆಗಡಿ ಅಂದ್ರೆ ಅವರ ಮನೆ ಬಾಗಿಲಲ್ಲಿ ಇರ್ತಾರೆ. ಎಲ್ರಿಗೂ ಇಷ್ಟವಾಗೋ ಪಿಂಕ್ ಬಟ್ಟೆ ಧರಿಸಿ ನಿಮಗಾಗಿ ನಾವಿದ್ದೇವೆ ಅಂತಾರೆ. ಆದರೆ ಇವರಿಗಾಗಿ ಮಿಡಿಯುವ ಜೀವಗಳ ಲೆಕ್ಕ ತುಂಬ ಕಡಿಮೆ. ಇವರು ಮಾಡುವ ಕಾಯಕಕ್ಕೆ ಕನಿಷ್ಠ ವೇತನ ಕೂಡ ಕೊಡೋ ನಿರ್ಧಾರ ಸರ್ಕಾರ ಮಾಡ್ತಿಲ್ಲ. ಇದರಿಂದ ಹತಾಶಗೊಂಡ ಜೀವಗಳು ಇವತ್ತು ಸಿಡಿದೆದ್ದಿದ್ದಾರೆ. ಜಿಲ್ಲಾಡಳಿತ ಕಚೇರಿ ಮುಂದೆ ಪ್ರತಿಭಟನೆಗೆ ಇಳಿದಿದ್ದಾರೆ. ಕೊಟ್ಟ ಮಾತು ಉಳಿಸ್ಕೊಳ್ಳಿ ಸಿಎಂ ಸಾಹೇಬ್ರೆ. ವರ್ಷದ ಹಿಂದೆ ನೀವು ಹೇಳಿದ್ದನ್ನ ಈಗ ಬೆಳಗಾವಿಯಲ್ಲಿ ಜಾರಿಗೆ ತನ್ನಿ. ಜೀವಕ್ಕೆ ಜೀವ ಕೊಡೋ ಆಶಾ ಕಾರ್ಯಕರ್ತರು ಇವತ್ತು ಅಕ್ಷರಶಃ ರೊಚ್ಚಿಗೆದ್ದಿದ್ರು. ತಾವು ಮಾಡೋ ಕೆಲಸಕ್ಕೆ ಕನಿಷ್ಠ ವೇತನ ಕೊಡದಿದ್ರೆ ಹೇಗೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು. ತಮ್ಮ ಹಲವು ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಒತ್ತಾಯಿಸಿ ಎಐಟಿಯುಸಿ ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತರ ಒಕ್ಕೂಟದಿಂದ Chikkaballapura ಜಿಲ್ಲೆಯ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿದರು.
ಅವರು ಮಾತು ಕೊಟ್ಟಿದ್ದಾರೆ. ಅದರ ಪ್ರಕಾರ ಮುಖ್ಯಮಂತ್ರಿಯವರಿಗೆ ನಾವು ತುಂಬ ಗೌರವ ಕೊಟ್ಟಿದ್ದೇವೆ. ಹಿಂದಿನ ದಿನಗಳಲ್ಲಿ ಕೂಡ ಅವರು ನಮಗೆ ಮೂರುವರೆ ಸಾವಿರ ಮಾಡಿ ನಮಗೆ ಗೌರವ ಕೊಟ್ಟಿದ್ದಾರೆ. ಅದರ ಪ್ರಕಾರ ಅವರನ್ನು ಗೌರವಿಸಿದ್ದೇವೆ. ಅದಕ್ಕೋಸ್ಕರ ನಾವು ಇವಾಗ ಆಗ್ರಹ ಪಡಿಸಿದ್ದೇವೆ. ಇಂದಿನ ಚಳಿಗಾಲ ಅಧಿವೇಶನದಲ್ಲಿ, ಬೆಳಗಾಂದಲ್ಲಿ ನಡೆಯುತ್ತಿರುವ ಅಧಿವೇಶನದಲ್ಲಿ ನಮ್ಮ ಈ ನಮ್ಮ ಕೋರಿಕೆಯ ಪ್ರಕಾರ ಅವರು ಅದನ್ನು ಆ ಸಮಸ್ಯೆಯನ್ನು ಎತ್ತಿ ಹಿಡಿದು ನಮ್ಮ ಸಮಸ್ಯೆಗಳನ್ನು ಈಡೇರಿಸಬೇಕು ಅಂತ ನಾವು ಒತ್ತಾಯ ಮಾಡೋಕ್ಕೆ ಜಿಲ್ಲಾ ಭವನದ ಹತ್ರ ಬಂದು dc ಅವರ ಹತ್ರ ನಾವು ಮನವಿ ಪತ್ರವನ್ನು ಕೊಡೋದಕ್ಕೆ ನಾವೆಲ್ಲರೂ ಕೂಡ ಇಲ್ಲಿ ಜಮಾಯಿಸಿದ್ದೀವಿ.
ಆರೋಗ್ಯ ಕ್ಷೇತ್ರದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಆಶಾ ಕಾರ್ಯಕರ್ತರಿಗೆ ತಿಂಗಳಿಗೆ ಹದಿನೈದು ಸಾವಿರ ಗೌರವಧನ ನೀಡಬೇಕು. ಹದಿನೈದು ವರ್ಷಗಳಿಂದ ಕಾರ್ಯನಿರ್ವಹಿಸುತ್ತಿರುವ ನಮ್ಮನ್ನ ಕಾಯಂಗೊಳಿಸಬೇಕು. ನಮ್ಮ ಕಾರ್ಯವ್ಯಾಪ್ತಿಗೆ ಮೀರಿ ಕೆಲಸ ಮಾಡಿಕೊಳ್ಳುವ ಎಲ್ಲ ಕಾರ್ಯಕರ್ತರುಗಳಿಗೂ ಹೆಚ್ಚಿನ ಅನುದಾನ ನೀಡಬೇಕಂತ ಒತ್ತಾಯಿಸಿ ಎಐಟಿಯುಸಿ ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತೆಯರ ಒಕ್ಕೂಟದಿಂದ Chikkaballapura ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ಹಮ್ಮಿಕೊಂಡಿದ್ರು.
ನಾವೇ ಎಲ್ಲ ರಿಪೋರ್ಟ್ಗಳು ಕೊಡಬೇಕು.
ನೀವು ಅಂತೀರ, ಮಳೆ ಅಂತೀರ.
ಬಿಸಿಲು, ಗಾಳಿ, ಮಳೆ ಏನು ಇಲ್ಲ. ಎಷ್ಟೇ ಮಳೆ ಬರ್ತಾ ಇರಲಿ, ಡೆಲಿವರಿಗೆ ರಾತ್ರಿ ಎರಡು ಗಂಟೆಗೆ ಎಬ್ಬಿಸ್ಲಿ, ನಾವೆದ್ದು ಹೋಗ್ಬೇಕು. ಎಷ್ಟೊತ್ತಲ್ಲಾಗ್ಲಿ ನಮ್ಗೆ ಟೈಮಿಂಗ್ಸ್ ಇಲ್ಲ. ಬರೀ ಎರಡು ಗಂಟೆ, ಬರೀ ಗರ್ಭಿಣಿ ಬಾಣಂತಿ ನೋಡ್ಕೊಳಕ್ಕೆ ಅಂತ ನಮ್ಮನ್ನ ತಗೊಂಡಿರೋದು. ಇವಾಗೆಲ್ಲ ಪ್ರತಿಯೊಂದು ಕೆಲಸನೂ ನಮ್ಮ ಹತ್ರನೇ ಮಾಡಿಸ್ತಾ ಇರೋದು.
ಈಗ ನಿಮಗೂ ಮಕ್ಳಿದ್ದಾರೆ, ನಿಮಗೂ ಫ್ಯಾಮಿಲಿ ಇದೆ.
ಎಲ್ಲಾರನು ಬಿಟ್ಟು ನಾವ್ ಎಷ್ಟೊತ್ತನ ಎಬ್ಬರಿಸ್ಲಿ, ಮಕ್ಳಿರ್ಲಿ, ಮನೆ ಇರ್ಲಿ, ಏನು ಯಾರು ನಮ್ಗೆ ಹುಷಾರಿಲ್ಲ ಅಂದ್ರೂ ಪರವಾಗಿಲ್ಲ, ನಾವು ಮಾತ್ರ ನುಂಗಿ ಇವಾಗ ಇರೋ ಉದ್ದೇಶನೂ ಅದನ್ನೇ. ನಮ್ಗೆ ಹುಷಾರಿಲ್ಲ ಅಂದ್ರೂ ನಾವು ಇದಕ್ಕೋಸ್ಕರನೇ ಬಂದಿರೋದು, ನಮಗೋಸ್ಕರ ನಾವು ಓಡಾಡ್ಲೇಬೇಕು ಅಂತಾನೆ ಬಂದಿರೋದು. ಇವಾಗ ಎಷ್ಟೊತ್ತಲ್ಲ ಏ ಮಳೆ ಬರ್ತಾ ಇರ್ಲಿ, ನಮ್ಗೆ ವೀಸಿಂಗ್ ಪ್ರಾಬ್ಲಮ್ ಇರ್ಲಿ, ನಮ್ಗೆ ಹುಷಾರು ಇಲ್ಲದೆ ಇರ್ಲಿ, ನೆನ್ಕೊಂಡಾದ್ರೂ ಪರವಾಗಿಲ್ಲ, ನಾವು ಹೋಗ್ಬೇಕು, ಸರ್ವೆ ಮಾಡ್ಬೇಕು. ಅವ್ರು ನಮ್ಮ ಆರೋಗ್ಯ ಹೋದ್ರೂ ಪರವಾಗಿಲ್ಲ, ಅವ್ರ ಆರೋಗ್ಯನ ಕಾಪಾಡ್ಬೇಕು ನಾವು.
ಕಳೆದ ಒಂದು ವರ್ಷದ ಹಿಂದೆ ರಾಜ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇವರಿಗೆ ಭರವಸೆ ನೀಡಿದ್ರು. ಆದಷ್ಟು ಬೇಗ ಕನಿಷ್ಠ ವೇತನ ನಿಗದಿಗೊಳಿಸುವ ಮಾತು ಕೊಟ್ಟಿದ್ರು. ಆದರೆ ಇದುವರೆಗೂ ಬೇಡಿಕೆ ಈಡೇರಲೇ ಇಲ್ಲ. ಬೆಳಗಾಂ ಅಧಿವೇಶನದಲ್ಲಿಯಾದರೂ ನಮ್ಮ ಬೇಡಿಕೆಗಳಿಗೆ ಸ್ಪಂದಿಸಿ ಈಡೇರಿಸಬೇಕು ಅಂತ ಒತ್ತಾಯಿಸಿದ್ರು. ತಮ್ಮ ಬೇಡಿಕೆ ಈಡೇರದಿದ್ದಲ್ಲಿ ಜನವರಿ ಏಳರಿಂದ ಅನಿರ್ದಿಷ್ಟಾವಧಿ ಹೋರಾಟವನ್ನು ಕೈಗೆತ್ತಿಕೊಳ್ಬೇಕಾಗತ್ತೆ ಅಂತ ಎಚ್ಚರಿಕೆ ನೀಡಿದ್ದಾರೆ.